ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು ಒಂದು 7 ಗಂಟೆ ಆಗಿದೆ. ಈಗ ತಾನೇ ತೋಟಕ್ಕೆ ಬಂದ ನಮ್ಮ ಒಂದು ಹೆವಿ ಡ್ಯೂಟಿನಲ್ಲಿ ನಮ್ಮ ಎಕ್ಸೆಲಲ್ಲಿ ಏನಂದ್ರೆ, ನಮ್ಮ ಎಕ್ಸೆಲ್ ಬಂದು ತುಂಬ ರೈತರ ಹತ್ರ ಇರ್ತದೆ. ನಮ್ಮ ರೈತರ ಗಾಡಿ ಅಂತ ಹೇಳಿದ್ರೂ ಕೂಡ ತಪ್ಪಾಗಲ್ಲ, ಅಷ್ಟು ಯೂಸ್ ಮಾಡ್ತೀವಿ ಇದನ್ನು. ಏನಂದರೆ ಮೇವುಗಳು ಹೊಡೆಯೋದಕ್ಕೆ, ಇನ್ನೊಂದು ಮತ್ತೊಂದು ಪ್ರತಿಯೊಂದಕ್ಕೂ ತುಂಬಾ ಯೂಸ್ ಆಗುತ್ತೆ ನಮ್ಮ ಹೆವಿ ಡ್ಯೂಟಿ ಅಂತಲೇ ಹೇಳ್ಬೋದು. ನಮ್ಮ ರೈತನ ಮಿತ್ರ ಅಂದರೂ ಹೇಳೋಕ್ಕೆ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ, ಅಷ್ಟು ನಮಗೆ ಹೊಂದ್ಕೊಳುತ್ತೆ ಈ ಒಂದು ಗಾಡಿ ಅಂತಲೇ ಹೇಳ್ಬೋದು. ಏನಂದರೆ ಫಾಸ್ಟಾಗಿ ಹೋಗಲ್ಲ, ಸ್ಪೀಡಾಗಿ ಹೋಗಲ್ಲ, ಆದರೂ ಕೂಡ ನಿಧಾನಕ್ಕೆ ಹೋದರೂ ಕೂಡ ತುಂಬ ಜನ ರೈತರು ಇದನ್ನು ಯೂಸ್ ಮಾಡೋದುಂಟು. ಯಾಕಂದರೆ ಮೇವುಗಳು ಹೊಡೆಯೋದಕ್ಕೆ ಪ್ರತಿ ತುಂಬ ಯೂಸ್ ಆಗುತ್ತೆ ಆ ಒಂದು ಗಾಡಿ. ಓಕೆ, ಈಗ ತಾನೇ ಸೂರ್ಯ ಕೂಡ ಹುಡ್ತಾ ಇದ್ದಾನೆ. ಅಂದರೆ ಇವಾಗ ತಾನೇ ಕಂಡುಬಿಡ್ತಾ ಇದೆ. ಇಷ್ಟೊತ್ತು ಮೋಡ ಥರ ಇತ್ತು, ಆದರೆ ಇವತ್ತು ಬಿಸಿಲು ಬರ್ತಾ ಇದೆ. ಓಕೆ, ಹಾಗೆ ನಮ್ಮ ದಾಳಂಬ್ರಿ ನೋಡ್ರಿ. ನಮ್ಮ ದಾಳಂಬ್ರಿದು ಒಂದು ಕತೆ ಹೇಳಬೇಕು ಕಣ್ರಿ ನಿಮಗೆ. ಏನಂದರೆ ದಾಳಂಬ್ರಿನಲ್ಲಿ ಗಿಡದಲ್ಲಿ ಇವಾಗ ಕಾಯಿಗಳನ್ನ ನಾವು ಆಲ್ಮೋಸ್ಟ್ ನೋಡ್ತಾ ಇದ್ದೀರಾ. ಏನಂದರೆ ಇವತ್ತಿಗೂ ಕೂಡ ಒಂದೇ ಒಂದು ಜಗ್ಗು ನೀರಟ್ಟಿ ಪಾಪಕ್ಕೆ ಹೋಗಿಲ್ಲ ನಾನು. ಯಾಕಂದರೆ ಇದು ಯಾಕೋ ಗೊತ್ತಿಲ್ಲ, ಪ್ರತಿಯೊಂದು ಗಿಡಕ್ಕೂ ನೀರಟ್ಟಬೇಕನ್ನೋ ಒಂದು ಜ್ಞಾನ ಬರುತ್ತೆ. ಆದರೆ ಇದು ಒಂದು ಮೊಳಕಾಲಿರೋದ್ರಿಂದ ಇದು ಕಣ್ಗೂ ಕಾಣಿಸೋದಿಲ್ಲ, ಮತ್ತು ಜ್ಞಾನ ಕೂಡ ಬರೋದಿಲ್ಲ ಕಣ್ರಿ. ಅದು ಪಾಡಕ್ಕೆ ಅದು ಮಳೆ ನೀರಲ್ಲಿ ಹಂಗು ಹಿಂಗು ಬೆಳೀತಾ ಬೆಳೀತಾ ಒಂದೊಂದು ಕಾಯಿ ಈ ರೀತಿಯಾಗಿ ಬಿಟ್ಕೊಂಡಿದೆ. ಸಿಕ್ಕಾಪಟ್ಟೆ ಒಂದು ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು ನಮ್ಮ ಒಂದು ದಾಳಂಬ್ರಿ. ಓಕೆ, ಇನ್ನು ನಮ್ಮ ಕುರಿಗಳೆಲ್ಲ ಈ ಕಡೆ ಮುಖ ಹಾಕ್ಕೊಂಡು ಆ ಕಡೆ ತಿಕ ಹಾಕ್ಕೊಂಡು ಮಲ್ಕೊಂಡಿದ್ದಾವೆ. ಯಾಕಂದರೆ ಬಿಸಿಲು ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಬಿಸಿಲು ಕಾಯಿಸೋದಕ್ಕೆ ಮುಖ ಈ ಕಡೆ ಹಾಕೊಂಡವೆ, ತಿಕ ಬಂದು ಆ ಕಡೆ ಹಾಕೊಂಡವೆ. ಓಕೆ, ನಮ್ಮ ಚೇಪೆ ಗಿಡ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಸಿಗುತ್ತಾ ಇದೆ. ಈ ಸರಿ ಎಷ್ಟು ಫಸಲು ಬರುತ್ತೋ ನೋಡಬೇಕು. ಹೋದ ವರ್ಷ ಬಂದು ಸುಮಾರು ಒಂದು 300 ಮೇಲೆ ಕಾಯಿ ಬಿಟ್ಟಿತ್ತು. ಈ ಸರಿ ಎಷ್ಟು ಬಿಡುತ್ತೋ ಕಾದು ನೋಡಬೇಕು. ಓಕೆ, ಹಾಗೇ ನಮ್ಮ ಡ್ರ್ಯಾಗನ್ ಓಣಿ 2 ವರ್ಷ ಆಯಿತು. ಇದನ್ನು ಇನ್ನೂ ಒಂದು ವರ್ಷಕ್ಕೆ ಫಸಲು ಬರುತ್ತೆ, 3 ವರ್ಷಕ್ಕೆ ನಾವು ಫಸಲು ಬರೋದಿದ್ದು, ಅಲ್ಲಿವರೆಗೂ ಕಾಯಬೇಕು. ಸುಮಾರು ಒಂದು 2 ವರ್ಷಕ್ಕೆ ನೆಲದಲ್ಲಿ ಇದ್ದಿದ್ದು ಇಲ್ಲಿ ಗಂಟ ಬೆಳ್ಕೊಂಡು ಬಂದಿದೆ. ಓಕೆ, ಇದು ಯಾವ ತಳಿ ಅನ್ನೋದು ಕೂಡ ಗೊತ್ತಿಲ್ಲ. ಆಲ್ಮೋಸ್ಟು ಡ್ರ್ಯಾಗನ್ನು ಅಂದರೆ ವೈಟ್ದೋ ರೆಡ್ದೋ ಒಂದು ಕೂಡ ಗೊತ್ತಿಲ್ಲ. ಇನ್ನು ಯಾವ್ದು ಬಿಡುತ್ತೋ ಕಾದು ನೋಡೋಣ ಅಲ್ವಾ. <laughs> ಓಕೆ, ಇವತ್ತು ಬಂದು ತೋಟದಲ್ಲಿ ಏನೂ ಕೂಡ ಕೆಲಸ ಇಲ್ಲ, ಅದಕ್ಕೋಸ್ಕರ ಸುಮ್ಗೆ ತೋಟನ ಹಾಗೆ ಒಂದು ರೌಂಡ್ ಹೊಡ್ಕೊಂಡು ಬರೋಣ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸು ಕೂಡ ಕರ್ಕೊಂಡೋಗೋಣ, ನಿಮ್ಮನ್ನು ಕೂಡ ಜೊತೆ ಕರ್ಕೊಂಡೋಗೋಣ ಅನಿಸ್ತು. ಅದಕ್ಕೋಸ್ಕರ ಈಗ ತೋಟ ಎಲ್ಲ ಸುತ್ತಾಡ್ಕೊಂಬರೋಣ ಬನ್ನಿ. ಫಸ್ಟ್ನೇದಾಗಿ ಇವೆಲ್ಲ ಕುರಿಗಳೆಲ್ಲ ಆಲ್ಮೋಸ್ಟ್ ನೋಡಿದ್ಮೇಲೆ ನೆಕ್ಸ್ಟ್ ಬಂದು ನಾವು ಸಂಪನ್ನ ನೋಡ್ತೀವಿ. ಯಾಕಂದರೆ ನೈಟ್ ಬಂದು ಎಷ್ಟು ನೀರು ಓಡಿದೆ ಅಂತ ನಾವು ನೋಡ್ತೀವಿ. ಓಕೆ, ನೈಟ್ ಬಂದು ಎಷ್ಟು ನೀರು ಓಡಿದೆ.
ನೈಟ್ ಬಂದು ಇಷ್ಟು ನೀರು ಓಡಿದೆ. ನಿನ್ನೆ ಸಂಜೆ ಬಂದು ಆಲ್ಮೋಸ್ಟು ಮಳೆ ಬಂತು. ಇನ್ನೊಂದು ಸ್ವಲ್ಪ ಬಿದ್ದಿದ್ರೆ ಸಾಕಾಗಿತ್ತು, ಒಂದು ನೀರು ಕಟ್ಟೋಷ್ಟು ಮಾತ್ರ ತ್ಯಾಮ ಆಗಿರೋದು. ಆದರೆ ಏನು ಅನ್ನೋದು ಗೊತ್ತಿಲ್ಲ, ಹಂಗೇ ಹೊಲ್ಟೋಯ್ತು ಮಳೆ ಅಲ್ವಾ. ಒಂದೊಂದು ಟೈಮ್ ವಾರಕ್ಕೆ ಒಂದೊಂದು ಮಳೆ ಬಿದ್ದರೆ ನಮ್ಮ ರೈತರಿಗೂ ಎಷ್ಟೋ ಯೂಸ್ಫುಲ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇದು ಸಮ್ಮರ್ ಸೀಸನ್ನು. ಈ ಒಂದು ಸಮ್ಮರ್ ಸೀಸನ್ನಲ್ಲಿ ಕರೆಂಟ್ಗಳು ಸರಿಯಾಗಿರೋದಿಲ್ಲ, ಮತ್ತು ಇದು ಕೂಡ ನೀರುಗಳು ಬೋರಲ್ಲಿ ಜಾಸ್ತಿ ಬರೋದಿಲ್ಲ, ಕಡಿಮೆ ಆಗುತ್ತೆ, ಡೌನ್ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಟೈಮಲ್ಲಿ ಒಂದು ವಾರಕ್ಕೊಂದೊಂದು ಮಳೆ ಬಿದ್ದರೆ ನಮ್ಮ ರೈತರಿಗೆ ಎಷ್ಟೋ ಯೂಸ್ಫುಲ್ ಆಗುತ್ತೆ. ಇದ್ಯಾರು ಇಲ್ಲೆತ್ಕೊ ಬಂದು ಹಾಕಿರೋದು ನಮ್ಮ ಕ್ರೇಟುಗಳನ್ನ? ನಮ್ಮ ಸೊರೆಕಾಯಿ ಕ್ರೇಟುಗಳು ಯಾರು ಇಲ್ಲೇ ಎತ್ಕೊಬಂದು ಬಿಸಾಕಿದ್ದಾರೆ? ಇದೇನು ಗಾಳಿಗೆ ಬಂತೋ ಅಥವಾ ಯಾರಾದರೂ ಎದ್ದು ಬಂದು ಬಿಸಾಕಿದಾರೋ ಒಂದು ಕೂಡ ಗೊತ್ತಿಲ್ಲ. ಹಾಗೆ ಕೇಳ್ಬೋದು ನೀವು, ಇದನ್ನು ವಾಪಸ್ ನಸರಿಗೆ ಕೊಡೋದಿಲ್ವಾ ನೀವು ಅಂತ. ನಾವಂತೂ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಆ ಕ್ರೇಟು ದುಡ್ಡು ಕೂಡ ನಮ್ಮ ತಲೆ ಮೇಲೆ ಹಾಕ್ಬಿಟ್ಟಿರ್ತಾರೆ ಅವರು ಆಲ್ಮೋಸ್ಟು. ಯಾಕಂತ ಹೇಳಿದ್ರೆ ಮೊದಲೆಲ್ಲ ಬಂದು ನಾವು ಕ್ರೇಟುಗಳನ್ನ ಎತ್ಕೊಂಡು ಹೋಗಿ ಕೊಡಬೇಕಾಗಿತ್ತು, ಆ ರೀತಿಯಾಗಿ ಕಾನೂನಿತ್ತು. ಆ ರೀತಿಯಾಗಿ ಕಾನೂನು ಇದ್ದಾಗ ಕೆಲವೊಬ್ರು ಎತ್ಕೊಂಡು ಹೋಗಿ ಕೊಡೋರು, ಕೆಲವೊಬ್ರು ಎತ್ಕೊಂಡು ಹೋಗಿ ಕೊಡ್ತಾರಿಲ್ಲ. ಅದಕ್ಕೋಸ್ಕರ ಯಾಕೆ ಇವ್ರ ಹತ್ರ ನಾವು ಒಂದೊಂದು ಸರಿ ಅವರೇ ಬಂದು ನಮ್ಮ ತೋಟದಲ್ಲಿ ಎತ್ಕೊಂಡು ಹೋಗೋರು, ಒಂದೊಂದು ಟೈಮ್ ನಾವೇ ಎತ್ಕೊಂಡು ಹೋಗಿ ಕೊಡಬೇಕಾಗಿತ್ತು. ಸಿಕ್ಕಾಪಟ್ಟೆ ಒಂದು ಇದು ಮಾಡೋರು. ಅದಕ್ಕೆ ನಿಮ್ಮ ತೋಟಕ್ಕೆ ನಾವ್ಯಾಕೆ ಬರಬೇಕು, ನೀವು ಕೂಡ ಬರೋಕೆ ಹೋಗ್ಬೇಡ್ರಿ, ನಾವು ಕೂಡ ಬರೋದಿಲ್ಲ ನಾರು ಎತ್ಕೊಂಡು ಹೋದ್ಮೇಲೆ, ಅದಕ್ಕೆ ಯಾಕೆ ಅಂದ್ಬಿಟ್ಟು ಈ ಥರ ಒಂದು ಕ್ರೇಟ್ಗಳಿಗೆ ಮೊದಲೇ ಅವರು ಫೈನ್ ಹಾಕ್ಬಿಟ್ಟಿರ್ತಾರೆ. 10 ರೂಪಾಯಿ 12 ರೂಪಾಯಿ ಈ ರೀತಿಯಾಗಿ ಫೈನ್ ಹಾಕ್ಬಿಟ್ಟಿರ್ತಾರೆ. ಅವರು ಕೂಡ ಬುದ್ಧಿವಂತರು ಕಣ್ರಿ ಅಲ್ವಾ. ಓಕೆ, ಈಗ ಸೂರ್ಯ ಕೂಡ ಹುಟ್ತಾ ಇದ್ದಾನೆ. ಹಾಗೇ ನಮ್ಮ ಹಳೆ ಸೋರೆ ಗಿಡ ತೋಟಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ನಮ್ಮ ಹಳೆ ಸೊರೆ ಗಿಡಕ್ಕೆ ಬಂದಿದ್ದೀವಿ, ಹೋಗ್ತಾ ಇದ್ದೀನಿ ಈಗ. ಇಲ್ಲಿ ಯಾವುದೋ ಹುತ್ತ ಕಟ್ತಾ ಇದೆ ಹೊಸ್ದಾಗಿ ಗೆದ್ಲುಳಗಳು. ಅಂದರೆ ನೋಡಿ ಫ್ರೆಂಡ್ಸ್, ಪಾಪ ಇವು ಕಷ್ಟ ಬಿದ್ದು ಗೆದ್ಲುಳ ಕಷ್ಟ ಬಿದ್ದು ಹುತ್ತನ ಕಟ್ಟುತ್ತೆ, ಆರಾಮಾಗಿ ಹಾವು ಬಂದು ವಾಸ ಮಾಡುತ್ತೆ. ಈ ರೀತಿಯಾಗಿ ತೂತುಗಳಿಕ್ಕಿದ್ರೆ ಹಾವುಗಳು ಬಂದು ವಾಸ ಮಾಡದೇ ಇರುತ್ತಾ ಅಲ್ವಾ? ಓಕೆ, ಇದೇ ರೀತಿಯಾಗಿ ಮನುಷ್ಯರಿಗೂ ಕೂಡ ಯಾರಾದರೂ ಮನೆ ಕಟ್ಕೊಟ್ಬಿಟ್ಟು ವಾಸ ಮಾಡ್ರಪ್ಪ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೋಡಿ, ಪ್ರಾಣಿಗಳಿಗೆ ಮಾತ್ರ ಗೆದ್ಲುಳ ಮನೆ ಕಟ್ಟುತ್ತೆ, ಹಾವು ಬಂದು ವಾಸ ಮಾಡುತ್ತೆ. ಇದೇ ರೀತಿಯಾಗಿ ನಮ್ಮ ಮನುಷ್ಯರಿಗೂ ಇದು ಎಷ್ಟು ಚೆನ್ನಾಗಿತ್ತು ಅಲ್ವಾ? ಓಕೆ, ನಮಗೆ ದೇವರು ಕೈ ಕಾಲೆಲ್ಲ ಕೊಟ್ಟಿದ್ದಾನೆ, ಹಾವುಗಳಿಗೆ ಕೊಟ್ಟಿಲ್ಲ. ಅದಕ್ಕೋಸ್ಕರ ಹಾವು ಪಾಪ ಎಲ್ಪ್ ಮಾಡೋದು ಅಂತ ಕಾಣಿಸುತ್ತೆ. ಓಕೆ, ಅಂತೂ ಇಂತೂ ನಮ್ಮ ಸೊರೆ ಗಿಡಕ್ಕೆ ಬಂದಿದ್ದಾಯಿತು. ಏನು ಸೊರೆ ಗಿಡನೋ ಎಲ್ಲ ಒಣ್ಕೊಂಡೋಗ್ಬಿಟ್ಟಿದೆ, ಎಲ್ಲ ಕ್ಲೀನಾಗಿ ಬರ್ನ್, ಎಲ್ಲ ಕ್ಲೀನಾಗಿ ಬರ್ನಾಗೋಗಿದೆ ನಮ್ಮ ಸೊರೆ ಗಿಡ. ನೀವು ನೋಡ್ತಾ ಇದ್ದೀರಾ.
ಏನಪ್ಪ ಇವನು ಸೊರೆ ಗಿಡ ಅಂತ ಇದ್ದಾನೆ, ಇಲ್ಲಿ ನೋಡ್ರೆ ಒಂದು ಸೊರೆಕಾಯಿ ಕಾಣಿಸ್ತಾ ಇಲ್ಲ ಅಂತ ತಿಳ್ಕೊಳಕೋಬೇಡ್ರಿ. ಇದು ಬಂದು ಆಲ್ಮೋಸ್ಟ್ ಹಳೆ ಗಿಡ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದೀರೋ ನಿಮ್ಗೆ ಗೊತ್ತಿರಲ್ಲ. ನೀವೇನಾದರೂ ಇದು ಶಾಂಪಲ್ಲು ಫುಲ್ ಕಾಯಿ ಹೇಗಿತ್ತು ಅದೆಲ್ಲ ನೀವು ನೋಡ್ಬೇಕಂದ್ರೆ ನಮ್ಮ ಹಿಂದಿನ ಒಂದು ವೀಡಿಯೋಗಳಲ್ಲಿ ಚೆಕ್ ಮಾಡಿ ನೋಡಿ. ಈ ಒಂದು ತೋಟದ್ದು ವಿಡಿಯೋ ಸಿಗುತ್ತೆ. ಅದನ್ನು ನಿಮ್ಗೇನಾದ್ರು ನೋಡ್ಬೇಕಂತ ಆಸೆ ಇದ್ದರೆ ದಯವಿಟ್ಟು ಹೋಗಿ ನೋಡಿ. ನಮ್ಮ ಹಳೆ ಸೊರೆ ಗಿಡ ಈ ರೀತಿಯಾಗಿ ಆಗಿದೆ. ಯಾಕಂದರೆ ಪಾಪ ಅದು ಕೂಡ ಒಂದು 6 ತಿಂಗಳು ಚೆನ್ನಾಗಿ ದುಡಿತು. ಈ ನಮ್ಮ ಸೊರೆ ಗಿಡನೂ ಕೂಡ ಒಂದು 6 ತಿಂಗಳು ಚೆನ್ನಾಗಿ ದುಡಿತು ನಮ್ಮ ಸೊರೆ ಗಿಡ. ಆದರೆ ಪಾಪ ಇವಾಗ ಬಂದು ಆಯಸ್ಸು ಮುಗ್ದೋಗಿ ವಯಸ್ಸಾಗಿ ಅಜ್ಜಿಯಾಗಿ ಮುದುಕಿಯಾಗಿ ಇವಾಗ ಕೊನೆಯದಾಗಿ ತೋಟದಿಂದ ಹೊರಗಡೆ ಹಾಕಬೇಕು. ಏನಂದರೆ ಇನ್ನೇನು ಗಿಡ ಕಟಾವು ಮಾಡೋಕ್ಕೆ ಹಿಡಿಬೇಕು. ಇದೆಲ್ಲ ಕೊಯ್ದು ಆಚೆ ಕಡೆ ಹಾಕಿ ಇನ್ನೆಷ್ಟು ಬೇರೆ ಬೆಳೆನ ಬೆಳಿಬೇಕು. ಇದು ಕೂಡ ಅಷ್ಟೇ, ನಾಟಿ ಮಾಡಿದಾಗಿಂದ ಕಾಯಿ ಬರೋವರೆಗೂ ಇಲ್ಲಿವರೆಗೂ ಕೂಡ ವ್ಲಾಗ್ ಮಾಡಿದ್ದೀನಿ. <laughs> ಇಲ್ಲಿವರೆಗೂ ಕೂಡ ವ್ಲಾಗ್ ಮಾಡ್ಕೊತಾನೆ ಬಂದೆ. ಓಕೆ, ಇನ್ನು ನೆಕ್ಸ್ಟ್ ಏನು ಬೆಳೆ ಬೆಳಿತೀನಿ ಅದನ್ನು ಕೂಡ ವ್ಲಾಗ್ ಮಾಡ್ತೀನಿ. ಅದು ಕೂಡ ಮಿಸ್ ಮಾಡ್ದಿರಾ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು ಕಣ್ರಿ. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ಹಾಕಿದಾಗ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ನಮ್ಮ ಮಿಷಿನ್ ಮನೆ ಬಾಗಿಲು ತೆಗೆದು ಸುಮಾರು ಒಂದು 3-4 ದಿನ ಆಗಿದೆ. ಯಾರನ್ನ ಕಳ್ಳರು ಗಿಳ್ಳರು ಬಂದು ಏನೋ ಎತ್ಕೊಂಡೋಗೋರ? ಯಾರೂ ಇಲ್ಲ. ಎಲ್ಲ ಎಲ್ಲಿಂದೆಲ್ಲಿ ಸಾಮಾನುಗಳು ಅಲ್ಲೇ ಇದ್ದಾವೆ. ಕಳ್ಳರಂತೂ ಬಂದಿರಲ್ಲ, ಹುಳ ಹುಟ್ರೆ ಬಂದೋಗಿರ್ಬೋದು ಏನೋ ಗೊತ್ತಿಲ್ಲ. ಓಕೆ, ಬಾಗ್ಲಾಕ್ಬಿಡ ನೀರ್ರಿ. ಓಕೆ, ಬಾಗ್ಲಾಕಿದ್ದಾಯ್ತು. ಬೀಗ ಏನೂ ಹಾಕಲ್ಲ ನಾವು ನಮ್ಮ ಮಿಷಿನ್ ಮನೆಗೆ. ಅದಕ್ಕೆ ಬೀಗ ಹಾಕಿ ಸುಮಾರು ವರ್ಷಗಳಾಗೋಯ್ತು. ಓಕೆ, ನಮ್ಮ ಬಾವಿ ಕೂಡ ನೀವು ನೋಡ್ತಾ ಇರ್ಬೋದು. ಮೊದಲೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದ್ಯಾವುದೋ ಹತ್ತಿ ಮರ ಬೆಳ್ಕೊಬಿಡ್ತು ನೋಡಿ. ಸುಮಾರು 50 ಅಡಿ ಒಳಗಡೆ ಇರೋದು 50 ಅಡಿಯಿಂದ ಮೇಲಕ್ಕೆ ಬಂದು ಸುಮಾರು ಮೇಲಕ್ಕೂ ಹೊರ್ಟೋಗಿದೆ ನಮ್ಮ ಹತ್ತಿ ಮರ. ಹತ್ತಿ ಮರ ಈ ಒಂದು ರೇಂಜ್ಗೆ ಬಂದು ಬೆಳೆದು ನಿಂತೋಗಿದೆ. ಅದರ ಸಾಲದಂಥ ಈ ರಾಗಿ ಮರ ಬೇರೆ ಬೆಳೀತಾ ಇದೆ. ಹಾಗೆ ಫ್ರೆಂಡ್ಸ್, ತುಂಬ ದಿನಗಳ ಹಿಂದೆ ಒಂದು ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಚಪ್ರನ ಅಂದರೆ ನಮ್ಮ ಹೊಸ ಸೊರೆ ಗಿಡ ಬಂದು ಚಪ್ರದ ಮೊದಲೆಲ್ಲ ಬೇರೆ ಕಂಬಿಗಳು ಕಾಣಿಸ್ತಾ ಇತ್ತು. ಅದಾದಮೇಲೆ ಮೇಲೆ ಎಲ್ಲ ಕವರ್ ಆದಮೇಲೆ ಖಂಡಿತ ಮತ್ತೆ ವ್ಲಾಗ್ ಮಾಡ್ತೀನಿ, ತೋರಿಸ್ತೀನಿ ಅಂತ ಹೇಳಿದ್ದೆ. ಈಗ ನೋಡ್ರಿ, ನಮ್ಮ ಸೊರೆ ಗಿಡ, ಹೊಸ ಸೊರೆ ಗಿಡ ಬಂದು ಈ ಥರ ಇದೆ. ಎಲ್ಲೆಲ್ಲಿ ನೋಡಿದ್ರು ಲೈಟ್ಗಳು, ಅಂದರೆ ಹೂವುಗಳು ಬಿಟ್ಟಿರೋದ್ರಿಂದ ಲೈಟ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ರಿ. ಅಂದರೆ ಇನ್ನೂ ಬಂದು ಅರ್ಧ ಚಪ್ರ ಕವರ್ ಆಗಿರೋದು ನಮ್ಮದು. ಇನ್ನು ಪೂರ್ತಿಯಾಗಿ <coughs> ಚಪ್ರ ಕವರ್ ಆದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಪೂರ್ತಿಯಾಗಿ ಚಪ್ರ ಬಂದು ಕವರ್ ಆದರೆ ಚೆನ್ನಾಗಿರುತ್ತೆ. ಅದೇನಪ್ಪ ವೈಟ್ ಅಂತ ಕೇಳ್ತಾ ಇರ್ಬೋದು. ಏನಂದರೆ ಅದು ಪಕ್ಕದ ತೊಟ್ಟದು, ಅದು ಬಂದು ಏನೋ ಕ್ಯಾಪ್ಸಿಕಮ್ ಏನೋ ಹಾಕಿದ್ದಾರೆ ಅವರೇನೋ ಬಂದು ಕ್ಯಾಪ್ಸಿಕಮ್ ಹಾಕಿದ್ದಾರೆ. ಇನ್ನು ಈ ಕಡೆ ಎಲ್ಲ ಬಂದು ಫಾರೆಸ್ಟು, ಇದು ದೊಡ್ಡ ಎಸ್ಟೇಟು. ಇಡೀ ನಮ್ಮೂರಲ್ಲೇ ಎಲ್ಲೂ ಕೂಡ ಅಂದರೆ ಆ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಇಡೀ ನಮ್ಮೂರಲ್ಲೇ ಇಷ್ಟು ಒಂದು ದೊಡ್ಡ ಜಮೀನು ಯಾರ್ದು ಇಲ್ಲ. ಸುಮಾರು ಒಂದು 150 ಎಕರೆನೋ ಇದೆ, 150 170 ಎಕರೆನೋ ಇದೆ.
ಓಕೆ, ಇನ್ನೆಲ್ಲ ಬಂದು ಇದು ತೋಟಗಳು. ಅಲ್ಲಿ ಕಾಣಿಸ್ತಾ ಇರೋದು ನಿಮಗೆ ಡಬ್ಬಲ್ ಬೀನ್ಸ್ ತೋಟ, ಮತ್ತು ಇದೇನೋ ತೊಂಡೆ ಗಿಡ ಏನೋ ಇಕ್ಕಿದ್ದಾರೆ. ಇನ್ನು ಆ ಕಡೆ ಬಂದು ಪೇಪರ್ ಚಿಕಡಿ ಅಂತೆ, ಚಪರ್ ಬದನೆಕಾಯಿ ಅಂತೆ. ಆ ಕಡೆ ಮನೆಗಳು ಕಾಣಿಸ್ತಿದ್ದೆಲ್ಲ ದೂರದಲ್ಲಿ, ಅದು ಬಂದು ನಮ್ಮ ಊರು, ಅದು ಬಂದು ನಮ್ಮೂರು. ಓಕೆ, ನಮ್ಮ ದಾಸವಾಳಕ್ಕೆ ಅದೇನಾಗೋಯ್ತೋ ಗೊತ್ತಿಲ್ಲ, ಅದು ಯಾರ ಕಣ್ಣು ಬಿದ್ದು ದೃಷ್ಟಿ ಆಗೋಯ್ತೋ ಗೊತ್ತಿಲ್ಲ, ಹೂಗಳೇ ನಾಯಕ್ ಬಿಡ್ತಾಯಿಲ್ಲ. ಮೊದಲೆಲ್ಲ ಸಿಕ್ಕಾಪಟ್ಟೆ ಬಿಡ್ತಾಯಿತ್ತು, ಆದರೆ ಈಗ ಏನಾಗೋಯ್ತೋ ಗೊತ್ತಿಲ್ಲ, ಹೂಗಳೇ ಬಿಡ್ತಿಲ್ಲ. ನಮ್ಮ ಅಗಸೆ ಮರದಲ್ಲಿ ಅಗಸೆ ಸೊಪ್ಪುಗಳೆಲ್ಲ ಬೆಳೆದೋಗಿದ್ದಾವೆ, ಅದು ಕೂಡ ನಮ್ಮ ಕುರಿಗಳಿಗೆ ಮೇಕೆಗಳಿಗೆ ಕಿತ್ತಿ ಕಿತ್ತಿ ಹಾಕ್ಬೇಕು. ಫ್ರೆಂಡ್ಸ್, ತೋಟ ಎಲ್ಲ ಆಲ್ಮೋಸ್ಟ್ ಒಂದು ರೌಂಡ್ ಹೊಡೆದಿದ್ದಾಯಿತು. ತೋಟನ ಎಲ್ಲ ಒಂದು ರೌಂಡ್ ಹೊಡೆದಿದ್ದಾಯಿತು. ಇನ್ನು ನೆಕ್ಸ್ಟು ಏನಪ್ಪ ಕೆಲಸ ಅಂದರೆ, ತೋಟದಲ್ಲಿ ಏನೂ ಕೂಡ ಕೆಲಸ ಇಲ್ಲ. ತೋಟದಲ್ಲಿ ಇವತ್ತು ಏನೂ ಕೂಡ ಕೆಲಸ ಇಲ್ಲ. ಅದಕ್ಕೋಸ್ಕರ ನಮ್ಮ ಕುರಿಗಳಿಗೆ ಮೇವು ನೋಡಬೇಕು, ಅದು ಒಂದೇ ಕೆಲಸ ಇವತ್ತು. ಅದಕ್ಕೋಸ್ಕರ ಮುಂಜಾನೆ ಬಂದೆ, ತೋಟ ಎಲ್ಲ ಒಂದು ರೌಂಡ್ ಹೊಡೆದೆ. ಇನ್ನು ಫಾರಮ್ ಕೊಯ್ದ್ಬಿಟ್ಟು ಕರೆಂಟ್ ಬಂದಾಗ ಮಿಷಿನ್ ಕೂಡ ಹಾಕ್ಬಿಟ್ರೆ ಇವತ್ತಿನ ನಮ್ಮ ಒಂದು ಕೆಲಸ ಸ್ವಲ್ಪ ಮುಗಿಯುತ್ತೆ. ಓಕೆ, ಬೆಳಗ್ಗೆ ತೋಟ ಎಲ್ಲ ಒಂದು ರೌಂಡು ಹೊಡೆಯೋದು ನನ್ನ ಒಂದು ಹವ್ಯಾಸ. ಫಸ್ಟ್ನೇದಾಗಿ ಬಂದು ನನ್ನ ತೋಟದಲ್ಲಿ ಕೆಲಸ ಮಾಡೋದಕ್ಕಿಂತ ಮುಂಚೆ ಬಂದು ತೋಟದಲ್ಲೆಲ್ಲ ಒಂದು ಸರಿ ಸುತ್ತಾಡಿ, ಅದಾದಮೇಲೆ ನೆಕ್ಸ್ಟು ನನ್ನ ಒಂದು ಕೆಲಸ ಶುರು ಆಗುತ್ತೆ ಅಲ್ಲಿ. ಓಕೆ, ನಮ್ಮ ಒಂದು ಇವತ್ತಿನ ಒಂದು ರೊಟೀನ್ ನೋಡೋದ್ರಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೇನೆ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.